ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ವೀಕ್ಷಕರೇ, welcome to RichStars YouTube channel. ನಾನು ನಿಮ್ಮ ಆಸ್ಟ್ರೋ ನ್ಯೂಮರಾಲಜಿಸ್ಟ್ radhashri. ಸೊ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಜನ ಹೇಗೆ ಮೋಸ ಮಾಡ್ತಾರೆ, ರೆಗ್ಯುಲರ್ ಆಗಿ ಜನ ಮೋಸ ಮಾಡ್ತಾರೆ ನಿಜ, ಜ್ಯೋತಿಷ್ಯದ ಹೆಸರಲ್ಲಿ ಹೇಗೆ ನಿಮಗಳಿಗೆ ಮೋಸ ಮಾಡ್ತಾರೆ, ಅದರಲ್ಲೂ ನೀವುಗಳು ಹೇಗೆ ಮೋಸ ಹೋಗ್ತೀರಾ ಅನ್ನೋದಕ್ಕೆ ಇಲ್ಲೊಂದು ಎಕ್ಸಾಂಪಲ್ ಇದೆ. ಸೊ ಯಾರಾದರೂ ಜ್ಯೋತಿಷ್ಯ ಕಲಿತಾ ಇರೋರು ಡೇಟ್ ಆಫ್ ಬರ್ತ್ ಹೇಳ್ತೀನಿ, ತಗೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ಹದಿನೆಂಟು ಹತ್ತು ಟೂ ತೌಸಂಡ್ ಅಂದರೆ ಎರಡು ಸಾವಿರ, ಒಂದು ಐವತ್ತೈದು A M, birth place Kolar. Research ಮಾಡೋಕ್ಕೆ ಯಾರಾದರೂ ಮಾಡೋ ಹಾಗಿದ್ರೆ ಮಾಡ್ಕೊಳ್ಳಿ. ಸಿ, ಈ ಜಾತಕನಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ಡಾಕ್ಟರ್ ಅಂತ ಹೆಸರಿಟ್ಕೊಂಡಿರುವಂತಹ ಆಸ್ಟ್ರಾಲಜರ್ಸ್, ಸಿ ನಾನು ಅದೇ ಹೇಳ್ತೀನಿ, ಜಾತಕದಲ್ಲಿ ಗುರು ಚೆನ್ನಾಗಿಲ್ಲ ಅಂದ್ರೆ ಗುರುಗಳನ್ನ ಆರಾಧನೆ ಮಾಡಿ, ನೀವು ಬೇಡ್ಕೊಳ್ಳಿ, ರಾಯರ ಹತ್ರ ಬೇಡ್ಕೊಳ್ಳಿ, ಸಾಯಿಬಾಬಾ, ದಕ್ಷಿಣಮೂರ್ತಿ, ಯಾವುದಾದರೂ ಒಂದು ಅವತಾರದಲ್ಲಿ ಬೇಡ್ಕೋಬೇಕು. ಏನಂತ ನಿಮಗೆ ಒಳ್ಳೆ ಗೈಡೆನ್ಸ್ ಸಿಗ್ಲಿ ಅಂತ ಹೇಳಿ. ತುಂಬಾ ಸರಿ ನನ್ನ ಚಾನೆಲ್ನ ಫಾಲೋ ಮಾಡೋರ್ಗೆ ಗೊತ್ತಿರುತ್ತೆ. ಸೊ ಯಾಕೆ ನನಗೆ ಬೇಜಾರು ಅಂತ ಹೇಳಿದ್ರೆ, ಆದ್ರೂ ನೀವು ಮಿಸ್ಟೇಕ್ಸ್ ಮಾಡ್ಕೋತೀರಾ ಅಂತ ಹೇಳಿ. ಅಷ್ಟು ಸಾರಿ ಹೇಳಿದ್ರು ಚಾರ್ಟ್ ಈ ತರ ಈ ತರ ಚೀಟಿಂಗ್ ಮಾಡೋರು ಇರ್ತಾರೆ, ನೋಡ್ಕೊಳ್ಳಿ ನೋಡ್ಕೊಳ್ಳಿ ಅಂದ್ರೂ ಮತ್ತೆ ಹೋಗಿ ಚೀಟ್ ಆಗ್ತಿರಲ್ಲ, ಅದೇ ಬೇಜಾರು. ಎನಿವೆ ಫೈನ್. ನೋಡಿ, ಕರ್ಕಾಟಕ ಲಗ್ನ, ಈ ಜಾತಕನು ಕರ್ಕಾಟಕ ಲಗ್ನ, ಲಗ್ನ ಸೆಕೆಂಡ್ ಹೌಸಲ್ಲಿ ಕುಜ ಇದ್ದಾರೆ. ಸೊ ನೆಕ್ಸ್ಟ್ ಫೋರ್ತ್ ಹೌಸಲ್ಲಿ ಸನ್ ಮತ್ತೆ ಮರ್ಕ್ಯುರಿ ಇದ್ದಾರೆ. ನೆಕ್ಸ್ಟ್ ಫಿಫ್ತ್ ಹೌಸ್ ಶುಕ್ರ, ಅದಾದ ನಂತರ ಸಿಕ್ಸ್ತ್ ಹೌಸ್ ಕೇತು. ರಾಹು ಕೇತುಗಳು ಆಲ್ವೇಸ್ ರೆಟ್ರೋಗ್ರೇಡ್ ನಿಮ್ಗೆ ಗೊತ್ತು. ಹನ್ನೆರಡನೇ ಮನೆ ರಾಹು ರೆಟ್ರೋಗ್ರೇಡ್, ರಾಹು ಮಿಥುನದಲ್ಲಿ. ನೆಕ್ಸ್ಟ್ ಹತ್ತನೇ ಮನೆಗೆ ಬನ್ನಿ, ಚಂದ್ರ. ಸೊ ಚಂದ್ರ ಬಂದು ಮೃಗಶಿರ ಎರಡನೇ ಪಾದದಲ್ಲಿ ಕೂತಿದ್ದಾರೆ. ಗುರು ರೆಟ್ರೋಗ್ರೇಡ್, ಶನಿ ರೆಟ್ರೋಗ್ರೇಡ್. ಜಾತಕನಿಗೆ ಈಗ ನಡೀತಾ ಇರುವಂತಹದ್ದು ಗುರು ಮಹಾದಶ. ಸೊ ಸಿಕ್ಸ್ಟೀನ್ ಇಯರ್ಸ್ ಇರುತ್ತೆ. ಸೊ ಅದು ಹೇಗಿರುತ್ತೆ ಅಂತ ನೋಡೋಣ. ಕರ್ಕಾಟಕ ಲಗ್ನಕ್ಕೆ ಗುರು ಗ್ರಹರು ಆರು ಮತ್ತು ಒಂಬತ್ತನೇ ಮನೆ ಅಧಿಪತಿ. ಸೊ ಒಟ್ಟು ಹದಿನೇ ಹದಿನಾರು ವರ್ಷದಲ್ಲಿ ನಿಮ್ಗೆ ಸೊ ಎಂಟು ವರ್ಷ ಪ್ಲಸ್ ಇರುತ್ತೆ, ಎಂಟು ವರ್ಷ ಸ್ಟ್ರಗಲಿಂಗ್ ಇದ್ದೇ ಇರುತ್ತೆ. ಸೊ ಅದು ರೂಲ್ ಅದು. ಸೊ ಹಾಗಾಗಿ ಅಗೈನ್ ಗುರು ಎಲ್ಲಿ ಕೂತಿದ್ದಾರೆ? ಸೊ ಹನ್ನೊಂದನೇ ಮನೇಲಿ ಕೂತಿದ್ದಾರೆ. ಬಟ್ ರೆಟ್ರೋಗ್ರೇಡ್, ರೆಟ್ರೋಗ್ರೇಡ್ ಆದಾಗ ಹಿಂದಿನ ಮನೆಯ ಫಲವನ್ನ ಪಡಿಬೇಕಾಗುತ್ತೆ. ಹತ್ತನೇ ಮನೆ ಕುಜ, ಸಾರಿ ಹತ್ತನೇ ಮನೆ ಗುರು ನೀಚ ಅಂತ ತಗೋತೀವಿ. ಗಜಕೇಸರಿ ಯೋಗ ಇದೆ, ಹೌದು ಗಜಕೇಸರಿ ಯೋಗ ಇದೆ, ಫಲ ಕೊಡುತ್ತೆ. ಯಾವಾಗ ಕೊಡುತ್ತೆ? ಸೊ ಚಂದ್ರ ಭುಕ್ತಿ ಅಥವಾ ಗುರು ಭುಕ್ತಿಗಳಲ್ಲಿ ಕೊಡುತ್ತೆ. ಬಟ್ ಗುರು ಅಫ್ಲೆಕ್ಟ್ ಆಗಿದಾರಲ್ವಾ, ಗುರು ನೋಡಿ ಎಂಟನೇ ಮನೆ ಅಧಿಪತಿ ಜೊತೆ ಕೂಡ ಕೂತಿದ್ದಾರೆ, ಅದು ಕೂಡ ನೋಡ್ಕೋಬೇಕು ಕರ್ಕಾಟಕ ಲಗ್ನಕ್ಕೆ. ಸೊ ಎಂಟನೇ ಮನೆ ಅಧಿಪತಿ ಕೂಡ ಇವರೇ. ಹಾಗಾಗಿ ಗುರು ಅಫ್ಲಿಕ್ಟ್ ಆಗದೆ ಇದ್ದಾಗ ನಿಮ್ಗೆ ಪೂರ್ತಿ ಫಲ ಸಿಗುತ್ತೆ. ಅಂಡ್ ನವಾಂಶದಲ್ಲೂ ಕೂಡ ನಾವು ನೋಡ್ಕೋಬೇಕಾಗುತ್ತೆ. ಈ ಜಾತಕದಿಂದ ನವಾಂಶ ಕೂಡ ಚೆಕ್ ಮಾಡ್ಕೊಳ್ಳಿ. ಹಾಗೆ ಶುಕ್ರ ಮೃತ್ಯು ಭಾವದಲ್ಲಿ ಇದೆ. ಸೊ ಈ ಹುಡುಗ ಅಂತ ಹೇಳಿದ್ರೆ ಇನ್ನ ತುಂಬಾ ಚಿಕ್ಕ ಏಜು ಈ ವ್ಯಕ್ತಿ. ಸೊ ಇವರು ಬಂದು ದೇವಸ್ಥಾನದ ಅರ್ಚಕ ಒಂದು ವೃತ್ತಿಯಲ್ಲಿದ್ದಾರೆ. ಅಂದ್ರೆ ಅವರ ವಂಶ ಪರಂಪರೆಯಿಂದ ಬಂದಿರೋದು. ಸೊ ಅವರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ದೇವಸ್ಥಾನದಲ್ಲಿ ಅರ್ಚನೆ ಮಾಡುವ ಅರ್ಚಕರಿಗೆ ಈ ತರ ಚೀಟ್ ಆಗುತ್ತೆ ಅಂದ್ರೆ, ನಾರ್ಮಲ್ ಜನ ಯೂಟ್ಯೂಬ್ ನೋಡೋರು ಅಥವಾ ಯಾರೋ ಅಕ್ಕಪಕ್ಕದವ್ರು ಹೇಳ್ದವ್ರನ್ನೋ, ಸೊ ಇವ್ರ ಹತ್ರ ಇವ್ರು ಡಾಕ್ಟರೇಟ್ ಮಾಡಿದ್ದಾರೆ ಹೀಗೆ ಈ ತರ ಎಲ್ಲ ಹೇಳ್ತಾರಲ್ವಾ, ಸೋಷಿಯಲ್ ಮೀಡಿಯಾದಲ್ಲಿ ಬರೋ ಅಡ್ವರ್ಟೈಸ್ಮೆಂಟ್ಗಳನ್ನ ನೋಡಿ ಫ್ಲಾಪ್ ಆಗ್ತೀರಾ ಅಲ್ವಾ. ಅವ್ರಿಗೆ ಜ್ಞಾನ ಇದೆಯಾ ಇಲ್ಲ ಅಂತ ಅವ್ರು ಮಾತಾಡೋ ರೀತಿನಲ್ಲಿ ನೀವುಗಳು ತಿಳ್ಕೊಬೇಕು, ಅವ್ರನ್ನ ಫಾಲೋ ಮಾಡ್ಬೇಕು. ಅವಾಗ ನಿಮಗ್ ಗೊತ್ತಾಗುತ್ತೆ, ಸುಮ್ನೆ ದುಡ್ಡು ಸುರಿಯೋದಲ್ಲ. ಈ ಜಾತಕನಿಗೆ ನಡೀತಾ ಇರುವಂತದ್ದು ಗುರು ಮಹಾದಶ. ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ಒಬ್ಬ ವ್ಯಕ್ತಿ. ಸೊ ಎನಿವೇ ಎಲ್ಲರೂ, ಇವನ್ ನಾನು ಕೂಡ ಸೋಷಿಯಲ್ ಮೀಡಿಯಾದಲ್ಲೇ ಇದ್ದೀನಿ. ನೀವು ನೋಡ್ಕೋಬೇಕು ಇವ್ರಿಗೆ ನಿಜವಾಗ್ಲೂ ಟ್ಯಾಲೆಂಟ್ ಇದೆಯಾ ಇಲ್ವಾ, ಇವ್ರು ಏನ್ ಗೈಡ್ ಮಾಡ್ತಿದ್ದಾರೆ ಪ್ರತಿಯೊಂದು ನಾವು ನೋಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಇವ್ರಿಗೆ ಸಿಕ್ಸ್ ಮಂತ್ ಬ್ಯಾಕು ರಾಹು ಭಾವದ ಪ್ರಕಾರ ಹನ್ನೊಂದನೇ ಮನೆಯಲ್ಲಿ ಇದೆ. ಕೆ ಪಿ ಪದ್ಧತಿಲಿ ಹೇಳಿದ್ರಂತೆ ಅವರು, ಭಾವದ ಪ್ರಕಾರ ಹನ್ನೊಂದನೇ ಮನೆಯಲ್ಲಿದೆ, ಗುಡ್. ಬಟ್ ಅದು ಹನ್ನೆರಡನೇ ಮನೆ ತಾನೆ. ಹಾಗೆ ಕರ್ಕಾಟಕ ಲಗ್ನದವ್ರು ಯಾರಾದ್ರೂ ಗೋಮೇಧಿಕ ಹಾಕಿದ್ರೆ ದಯವಿಟ್ಟು ಎಚ್ಚರಿಕೆಯಿಂದ ಇರಿ. ಮೂಲ ತ್ರಿಕೋನ, ಸೊ ನಿಮಗೆ ರಾಹು ಎಂಟನೇ ಮನೆ ಅಧಿಪತಿ ಕೂಡ ಹಾಕ್ತಾರೆ. ಶನಿ ರಾಹು ಇಬ್ರು ಕೂಡ ನಿಮ್ಗೆ ಎಂಟನೇ ಮನೆ ಅಧಿಪತಿ ಹಾಕ್ತಾರೆ. Be careful. So ಹಾಗಾಗಿ ಇವರು ಎರಡು ಸಾವಿರ ಅಂತ ಹೇಳಿದ್ರೆ ವಯಸ್ಸು ಎಷ್ಟು ಇವ್ರಿಗೆ ಇನ್ನು ಇವಾಗ? So just twenty five age ಇದೆ ಅಲ್ವಾ ಸೊ ಅವ್ರಿಗೆ. ಸೊ ಹಾಗಾಗಿ ಇಂತಹ ವ್ಯಕ್ತಿಗಳಿಗೆ ನೀವು ನಡೀತಾ ಇರೋದು ಗುರು ಮಹಾದಶ, ಹಾಕ್ಸಿರೋ ಸ್ಟೋನ್ ಯಾವುದು? ರಾಹು ಗೋಮೇಧಿಕ. ಯಾವ ಪರ್ಪಸ್ಗೋಸ್ಕರ ಹಾಕ್ಸಿದಿರ ನೀವು ರಾಹು? ಅದನ್ನ ಹೇಳಿ ಫಸ್ಟ್. ಯಾವ ಪರ್ಪಸ್ಗೋಸ್ಕರ, ಏನು ಬೇಕು ಇವ್ರಿಗೆ? ನಡೀತಾ ಇರೋದು ಗುರು. ಗುರು ಜಾತಕದಲ್ಲಿ ಸಮಸ್ಯೆಯನ್ನ ಉಂಟು ಮಾಡ್ತಿದ್ದಾರೆ. ಗುರುಗ್ರಹನ ಸ್ಟ್ರಾಂಗ್ ಮಾಡ್ಕೋಬೇಕು. ಹಾಕ್ಸೋ ಹಾಗಿದ್ರೆ ನೀವು ಗುರುಗ್ರಹಕ್ಕೆ ಹಾಕ್ಸ್ಬೇಕು ಅಲ್ವಾ? ಅದನ್ನ ಹೊರತುಪಡಿಸಿ, ಯಾಕಂದ್ರೆ ಇವರ ಲಗ್ನದಲ್ಲೇ ಗುರು ಉಚ್ಚ ಬೇರೆ ಆಗೋದ್ರಿಂದ ಇವ್ರಿಗೆ ನೀವು ಗುರುನ ಹಾಕ್ಸಿದ್ರೆ ಅದರಲ್ಲಿ ಒಂದು ಅರ್ಥ ಇದೆ. ಹಾಗೆ ಭಾವಬಲ, ಸೊ ಜಾತಕದಲ್ಲಿ ಷಡ್ಬಲಗಳು ಏನಿರುತ್ತೆ ಅಲ್ವಾ, ಸೊ ಅದರಲ್ಲಿ ಭಾವಬಲ ಕೂಡ ಈ ವ್ಯಕ್ತಿಗೆ ತುಂಬಾ ಕಡಿಮೆ ಇದೆ. ಅಂದ್ರೆ ಕೆಲಸ ಜಾಸ್ತಿ, ಇನ್ಕಮ್ ಕಡಿಮೆ ಅಂತ ಅರ್ಥ. ಸೊ ಈ ವ್ಯಕ್ತಿಗೆ ರಾಹುನ ಹಾಕ್ಸಿದ್ದಾರೆ. ರಾಹು ಎಲ್ಲಿದೆ? ಹನ್ನೆರಡನೇ ಮನೆ. ಫಸ್ಟ್ ಟ್ವೆಲ್ತ್ ಹೌಸ್ ರಿಸಲ್ಟ್ ಕೊಟ್ಟಿದೆ. ಏನ್ ಕೊಟ್ಟಿದೆ? ಸಡನ್ ಆಗಿ ಅವ್ರಿಗೆ ಆಕ್ಸಿಡೆಂಟ್ ಆಗಿದೆ. ಎರಡು ಬಾರಿ ಆಕ್ಸಿಡೆಂಟ್ ಆಗಿದೆ. ಒಂದು ಬಾರಿ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ. ಇದನ್ನ ಅವ್ರು ಹೇಳಿಲ್ಲ, ನಾ ಹೇಳಿದಾಗ ಅವರು ಎಸ್ ಅಂತ ಅಕ್ಸೆಪ್ಟ್ ಮಾಡಿರೋದು. ನೆಕ್ಸ್ಟ್ ಅದಾದ ನಂತರ ರಾಹು ಮರ್ಕರಿ ಬುಧ ರಾಹು, ಸೊ ಯಾವ ಮನೇಲಿದೆ? ಮಿಥುನ ಮನೆ, dispositor again fourth house. So ಸೋದರ ಮಾವನ ಜೊತೆ ಜಗಳ ಅಥವಾ ಸೋದರ ಮಾವ ಮತ್ತೆ ಇವರುಗಳಿಗೆ ಜಗಳ, ಪ್ರಾಬ್ಲಮ್ಯಾಟಿಕ್ ಆಗಿದೆ. ಯಾವ್ದಾದ್ರು ಒಂದು ಸ್ಟೋನ್ ಹಾಕ್ತಾ ಇದ್ದೀರಾ ಅಂದ್ರೆ ಯಾವ ಮುಹೂರ್ತದಲ್ಲಿ ಹಾಕ್ತಾ ಇದ್ದೀರಾ, ಯಾವ ಡೇಟಲ್ಲಿ ಹಾಕ್ತಾ ಇದ್ದೀರಾ? ಸೊ ಎಲ್ಲಾರ್ಗು ಹದಿನೆಂಟನೇ ತಾರೀಕಲ್ಲಿ ಹುಟ್ಟಿರೋರ್ಗೆ ಎಲ್ಲರಿಗೂ ಆರನೇ ತಾರೀಕು ಆಗಿ ಬರೋದಿಲ್ಲ. ಇಲ್ಲಿ ಒನ್ ಪ್ಲಸ್ ಏಟ್ ಕೂಡ ಇದೆ ಅಲ್ವಾ?
ಒಂದ್ ಸ್ವಲ್ಪ ನೋಡ್ಕೋಬೇಕು ನೀವು. ಅಂಡ್ ನ್ಯೂಮರಾಲಜಿ ಕಲ್ತಿರುವಂತಹ ಈ ಚಾನಲ್ ಅಲ್ಲಿ ಅಥವಾ ಆಸ್ಟ್ರೋ ಸ್ಯಾಟರ್ನ್ ಕಡೆಯಿಂದ ಕಲ್ತಿರೋರ್ಗೆ ಗೊತ್ತು, anything ending with the zero life will be zero ಅಂತ ಹೇಳಿ. ಸೊ ಅವ್ರಿಗೆ ಅರ್ಥ ಆಗುತ್ತೆ ನಾನು ಏನ್ ಹೇಳ್ತಿದ್ದೀನಿ ಅಂತ. ಎಷ್ಟು ಮಾಹಿತಿ ಕೊಟ್ರು, ಎಷ್ಟು ಇನ್ಫಾರ್ಮೇಶನ್ ಕೊಟ್ರು ಕರ್ಮ ಅನ್ನೋದು ಬಿಡೋದಿಲ್ಲ ಅಲ್ವಾ? ಗುರು ರೆಟ್ರೋಗ್ರೇಡ್, ಅವರು ಗುರುಗಳಿಗೆ ದುಡ್ಡು ಕೊಡಬೇಕಾಗಿತ್ತು, ಕೊಟ್ಟಿದ್ದಾರೆ. ಬಟ್ ಪ್ರಾಬ್ಲಮ್ ಏನು, ಇವರೇ ಅರ್ಚಕ ವೃತ್ತಿಯಲ್ಲಿ ಇದ್ರೂ ಕೂಡ ಯಾಕೆ ಇವ್ರು ಪೂಜೆ ಮಾಡುವಂತಹ ದೇವ್ರು ಇವ್ರನ್ನ ಕಾಪಾಡಿಲ್ವಾ ಅಂತ ನಿಮಗೆ ಪ್ರಶ್ನೆ ಬರಬಹುದು. ಎಂಡ್ ಆಫ್ the day ಕರ್ಮ, ಅದು ಅವರ ವೃತ್ತಿ. ಈ ಜನ್ಮದಲ್ಲಿ ಅವ್ರು ಮಾಡ್ಬೇಕಾಗಿರುವಂತಹ ಒಂದು ವೃತ್ತಿ. ಬಟ್ ಪಾಸ್ಟ್ ಜನ್ಮದಲ್ಲಿ ನೀವು ಮಾಡಿರುವಂತಹ ಕರ್ಮಗಳಿಗೆ ನೀವು ಫೇಸ್ ಮಾಡ್ಬೇಕಲ್ವಾ? ಅದಕ್ಕೋಸ್ಕರ ಸಫರ್ ಪಡ್ತಾ ಇದ್ದೀರಾ. ಅದಕ್ಕೆ ಅವರಲ್ಲಿ ಮಾಡ್ತಾ ಇರೋದ್ರಿಂದಾನೇ ಅಟ್ಲೀಸ್ಟ್ ಅವ್ರಿಗೆ ಬೇಗ ತಿದ್ಕೊಳ್ಳೋಕೆ ಒಂದು ಅಗೈನ್ ಪುನಃ ಒಂದು ಗೈಡೆನ್ಸ್ ಸಿಕ್ಕಿದೆ. ಸೊ ಹಾಗಾಗಿ ಬಿ ಕೇರ್ಫುಲ್. ಗುರು ರೆಟ್ರೋಗ್ರೇಡ್ ಆಗಿರೋರು ಯಾವುದೇ ಸ್ಟೋನ್ಗಳನ್ನ ರಾಂಗ್ ಇನ್ಫಾರ್ಮೇಶನ್ ಇಂದ ಏನಾದ್ರು ಹಾಕಿದ್ರೆ ಬಿ ಕೇರ್ಫುಲ್. ಹಾಕಿದಾಗ ಮೂರರಿಂದ ಆರು ತಿಂಗಳೊಳಗಡೆ ಏನೇನ್ ನಡೆಯುತ್ತೆ ಅಂತ ನೀವು ಫಾಲೋ ಅಪ್ ಮಾಡ್ಬೇಕು, ಇಲ್ಲಾಂದ್ರೆ ತೊಂದರೆ ಆಗುತ್ತೆ. ಸೊ ಈ ಜಾತಕನಿಗೆ ಈಗ ರಾಹುನ ರಿಮೂವ್ ಮಾಡಿಸಿದೀವಿ, ಇಲ್ಲಿಂದ ಅವ್ರಿಗೆ ಬದಲಾವಣೆ ಕಂಡು ಬರುತ್ತೆ. ಉಳಿದ ಹಾಗೆ ರೆಮಿಡೀಸ್ ಜಾತಕಕ್ಕೆ ಏನೇನು ಕೊಡಬೇಕು ಕೊಟ್ಟಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ಜ್ಯೋತಿಷ್ಯದಲ್ಲಿ ಯಾವುದೇ ಇನ್ಸ್ಟಿಟ್ಯೂಟು ಡಾಕ್ಟರೇಟ್ ಕೊಡೋದಿಲ್ಲ. Be careful. ನಾನು ಡಾಕ್ಟರ್, ನಾನು ಕಲ್ತಿದ್ದೀನಿ, ನಾನು ಜ್ಯೋತಿಷ್ಯ ಕಲ್ತಿದ್ದೀನಿ ಅನ್ನೋರ್ಗೆ ಅವ್ರ ಚಾರ್ಟ್ನೇ ಅವರು ಇನ್ನೂ ಕ್ಲಿಯರ್ ಮಾಡ್ಕೊಳ್ಳೋಕೆ ಗೊತ್ತಿಲ್ಲ. ಅವರೇ ಕನ್ಫ್ಯೂಷನ್ಸ್ ಅಲ್ಲಿ ಅವರೇ ಸಾಲದಲ್ಲಿ ಇರ್ತಾರೆ. ಬಿ ಕೇರ್ಫುಲ್. ಜ್ಯೋತಿಷ್ಯ is not easy. ಅದಕ್ಕೆ ನಾನು ತುಂಬಾ ಸರಿ ಹೇಳಿದ್ದೀನಿ, ಯಾವ ಒಂದು ಕಾಂಬಿನೇಷನ್ ಹೋಗಿ ಚೆಕ್ ಮಾಡಿ. ನೆಕ್ಸ್ಟ್ ಎರಡನೇ ಪಾಯಿಂಟ್ ಏನಪ್ಪಾ ಅಂತ ಹೇಳಿದ್ರೆ, ಈ ಜಾತಕನಿಗೆ ವಿಪರೀತ ಹಣದ ಸಮಸ್ಯೆ ಇದೆ ಅಂತ ಹೇಳಿ ಚಾರ್ಟ್ ನೋಡಿದ ತಕ್ಷಣನೇ ಗೊತ್ತಾಗುತ್ತೆ. ಬಟ್ ಏನೇ ಆದ್ರೂ twenty eight at the age of twenty eight ವರೆಗೂ ತುಂಬಾ ಸ್ಟ್ರಗಲಿಂಗ್ ಇರುತ್ತೆ. ಈಗ ಟ್ವೆಂಟಿ ಫೈವ್ ಇನ್ನ ತ್ರೀ ಇಯರ್ಸ್ ಸ್ಟ್ರಗಲಿಂಗ್ ಇದ್ದೇ ಇರುತ್ತೆ. ಆ ಸ್ಟ್ರಗಲಿಂಗ್ ನ ಬ್ಯಾಲೆನ್ಸ್ ಮಾಡ್ಕೊಳ್ಳೋದಕ್ಕೇನೆ ಜ್ಯೋತಿಷ್ಯ ಅಥವಾ ರೆಮಿಡೀಸ್ ಅಂತ ತಗೋತೀವಿ. ನೋಡಿ, ಇವ್ರಿಗೆ ಎರಡನೇ ಮನೆ ಅಧಿಪತಿ ನೀಚ, ಅಗೈನ್ ಟ್ವೆಲ್ತ್ ಲಾರ್ಡ್ ಜೊತೆ ಕೂತಿದ್ದಾರೆ, ಥರ್ಡ್ ಲಾರ್ಡ್ ಜೊತೆ ಕೂತಿದ್ದಾರೆ. ಯಾರ್ಯಾರಿಂದ ಇವ್ರಿಗೆ ಸಮಸ್ಯೆ? ಟ್ವೆಲ್ತ್ ಲಾ ಟ್ವೆಲ್ತ್ ಹೌಸ್ಗೆ ಸಂಬಂಧಪಟ್ಟ ಹಾಗೆ ಸಮಸ್ಯೆ, ಮೂರನೇ ಮನೆ friends, relations, neighbours, so and education breakup, ತುಂಬಾ ಬ್ರೇಕಪ್ ಆಗಿರೋದ್ರಿಂದ ಅದು ಕೂಡ ಸಮಸ್ಯೆ ಆಗುತ್ತೆ. ಅಗೈನ್ ಹನ್ನೆರಡನೇ ಮನೆಗೆ ಸಂಬಂಧಪಟ್ಟ ಹಾಗೆ ಕೋರ್ಟು, ಕೇಸು, ಪೊಲೀಸು ಇಂಡಿಯಾದಲ್ಲಿ ಇದ್ರೆ ಅಥವಾ ನೀವು ವಾಸ ಮಾಡೋ ಪ್ಲೇಸಲ್ಲಿ ಇದ್ರೆ, ಬಿಟ್ಟು ಹೋಗಿದ್ದೀರಾ ಅಂದ್ರೆ ಫಾರಿನ್ ಲ್ಯಾಂಡ್ಸ್ ಆಗಿರಬಹುದು ಅಥವಾ ಅಲ್ಲಿನ ಡಿಪಾರ್ಟ್ಮೆಂಟ್ಗೆ ನೀವು ಲೈಕ್ ಪ್ರಾಬ್ಲಮ್ನ ಫೇಸ್ ಮಾಡಬೇಕಾಗುತ್ತೆ. Anyway, loss always loss. But ದಶ ನಡೀತಾ ಇರೋದು ಗುರು, ಗುರು ಕಡೆ ಮಾತ್ರ ಫೋಕಸ್ ಮಾಡಬೇಕು. ಎಸ್ಪಾಸಿಟರ್ ಎಲ್ಲಿ ಕೂತಿದ್ದಾರೆ? ಸ್ಕಾರ್ಪಿಯೋದಲ್ಲಿ ಕೂತಿದ್ದಾರೆ. ಹಾಗಂತ ಡೈಮಂಡ್ ಹಾಕ್ಸೋದಲ್ಲ. Be careful. ಕರ್ಕಾಟಕ ಲಗ್ನದವ್ರಿಗೆ ಶುಕ್ರ ಕೂಡ ಬಾಧಕಾಧಿಪತಿ, ಚತುರ್ಥಾಧಿಪತಿ ಅವರೇನೆ, ಬಾಧಕಾಧಿಪತಿ ಅವರೇನೆ. ಸೊ ಹಾಗಾಗಿ ಬಿ ಕೇರ್ಫುಲ್ ಇಂದ ನೀವು ಸ್ಟೋನ್ಸ್ ನ ಹಾಕೊಳ್ಳೋದು. ಮತ್ತೆ ನೈಟ್ ಬಾಡಿ ಮೇಲೆ ಸ್ಟೋನ್ಸ್ ಇರಬಾರ್ದು, ರುದ್ರಾಕ್ಷಿಗಳು ಬಾಡಿ ಮೇಲೆ ನೈಟ್ ಇರಬಾರ್ದು. ಅದು ನಿಮ್ಗೆ ಯಾರು ಕೊಟ್ಟಿರ್ತಾರೋ ಅವ್ರು ಗೈಡೆನ್ಸ್ ಮಾಡಿರ್ಬೇಕು. ಈ ತರ ತಪ್ಪು ಮಾಡ್ಕೊಂಡು ಮತ್ತೆ ನನ್ಗೆ ದುಡ್ಡು ಬರ್ತಾ ಇಲ್ಲ, ನನ್ಗೆ ಮದ್ವೆ ಆಗ್ತಾ ಇಲ್ಲ ಅಂದ್ರೆ, ಆ ರಾಹು ಇಪ್ಪ ಇಪ್ಪತ್ತೈದು ವಯಸ್ಸಿನ ಒಂದು ವ್ಯಕ್ತಿಗೆ ರಾಹುನ ಆಕ್ಟಿವೇಟ್ ಮಾಡಿದಾಗ ಮೈಂಡ್ ಎಲ್ಲೋಗುತ್ತೆ?
ಆಬ್ವಿಯಸ್ಲಿ ರಾಹು ಅಂದ್ರೆ ಸೋಷಿಯಲ್ ಮೀಡಿಯಾ. ಸೊ ಸೋಷಿಯಲ್ ಮೀಡಿಯಾಗೆ ಸಂಬಂಧಪಟ್ಟ ಹಾಗೆ ರಾಂಗ್ ಫ್ರೆಂಡ್ಸ್ ಆಗಿರಬಹುದು, ಕಾನ್ಸಂಟ್ರೇಷನ್ ಡಿಸ್ಟರ್ಬ್ ಆಗೋದು. ಅದ್ರ ಜೊತೆಗೆ ಇವ್ರಿಗೂ ಜ್ಯೋತಿಷ್ಯನೂ ಕಲಿತಾ ಇದ್ದಾರಂತೆ ಅವ್ರ ಹತ್ರ. ಸೊ ಕಲ್ತಿದಾರಂತೆ. ಏನ್ ಕಲ್ತಿದ್ದೀರಾ? ಇಲ್ಲಿ ಪುಟ್ಟ ಫೀಸ್ ಕೊಡೋಕೆ ನೂರಾರು ಪ್ರಶ್ನೆ ಕೇಳ್ತೀರಾ, ಅಲ್ಲಿ ಲಕ್ಷ ಲಕ್ಷ ಸುರಿಯೋಕೆ ನೀವು ಪ್ರಶ್ನೆ ಕೇಳೋದಿಲ್ಲ. ಎಂಡ್ ಆಫ್ the day ಕರ್ಮ. ಸೊ ಅದಕ್ಕೇನೆ ಹೇಳೋದು, ಸ್ಟೋನ್ ಹಾಕೋವಾಗ ಒಂದು ಟೈಮ್ ಇರುತ್ತೆ, ಅದು ಹಾಕಿದ್ಮೇಲೆ ಅದು ವರ್ಕ್ ಆದ್ಮೇಲೆ ರಿಮೂವ್ ಮಾಡಬೇಕು. ಅಗೈನ್ ದಶಾಂಶದಲ್ಲಿ ರಾಹು ಥರ್ಡ್ ಹೌಸ್ ಬರುತ್ತೆ ಇವ್ರಿಗೆ. ಇವನ್ ನವಾಂಶದಲ್ಲೂ ಕೂಡ ಡೆಸ್ಪಾಸಿಟರ್ ವಿತ್ ಕೇತು ಜೊತೆ ಕೂತಿದ್ದಾರೆ, ಸಮಸ್ಯೆ. ಅದ್ರ ಜೊತೆಗೆ ಐದನೇ ಮನೆ ಶುಕ್ರ ಇದ್ದಾರೆ ಅಂತ ಹೇಳಿ ಡೈಮಂಡ್ ಹಾಕ್ಸೋದು. ಸ್ವಲ್ಪ ಬ್ರೈನ್ ಯೂಸ್ ಮಾಡಬೇಕು, ಹಾಕ್ಸ್ಕೊಳ್ಳೋರು ಕೇಳೋರು ಇಬ್ರು. ಕ್ಲಿಯರ್? ಎಸ್. ಸೊ ಇದೊಂದು ರಿಸರ್ಚ್ಗೆ ನೀವು ತಗೊಳ್ಳಿ. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಅಕ್ಟೋಬರ್ ಮೂವತ್ತನೇ ತಾರೀಕು ನಮ್ಮ ಕಡೆಯಿಂದ ಒಂದು ಕ್ಲಾಸ್ ನಡೀತಾ ಇದೆ, ಪ್ಲಾನೆಟ್ಸ್ ಏಜ್ ಆಕ್ಟಿವೇಶನ್ ಅಂತ ಹೇಳಿ. ಸೊ ಹಾಗಾಗಿ ಇಂಟ್ರೆಸ್ಟ್ ಇರೋರು ಮಾತ್ರ ನೀವು ಜಾಯಿನ್ ಆಗಬಹುದು, ತೊಂದರೆ ಇಲ್ಲ. ಬನ್ನಿ ಒಂದು ಚಾರ್ಟ್ ಕೊಡ್ತೀನಿ ನಿಮಗೆ. ಎಷ್ಟು ಲಕ್ಷ ಫೀಸ್ ಕಟ್ತೀವಿ ಚಾರ್ಟ್ನ ಅನಾಲಿಸಿಸ್ ಮಾಡೋಕ್ಕೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದರಿಂದ ನಮಗೆ ಫಲ ಎಷ್ಟು ಅಂತ ಹೇಳಿ. ಅಕ್ಟೋಬರ್ ಮೂವತ್ತನೇ ತಾರೀಕು ಕ್ಲಾಸ್ ಇರುತ್ತೆ, ಟೂ ಅವರ್ಸ್ ಕ್ಲಾಸ್ ಇರುತ್ತೆ. ಒಂಬತ್ತು ಗ್ರಹಗಳು, ಛಾಯಾಗ್ರಹಗಳು ಸೇರಿ planets age activation class. Already ಕೆಲವರು ಎನ್ರೋಲ್ ಮಾಡ್ಕೊಂಡಿದ್ದಾರೆ. ಇಂಟ್ರೆಸ್ಟ್ ಇರೋರು ಮಾತ್ರ ಜಾಯ್ನ್ ಆಗಿ, ದಯವಿಟ್ಟು, ಇಲ್ಲಾಂದ್ರೆ ಜಾಯ್ನ್ ಆಗಬೇಡಿ. ಯಾಕೆ ಅಂತ ಹೇಳಿದ್ರೆ ಜನಕ್ಕೆ ಊಹಾಪೋಹ ಅಥವಾ ಅಡ್ವರ್ಟೈಸ್ಮೆಂಟ್ ಇಷ್ಟ, ರಿಯಾಲಿಟಿ ಇಷ್ಟ ಆಗೋದಿಲ್ಲ, ಟ್ರೂತ್ ಏನಿದೆ ಅದು ಇಷ್ಟ ಆಗೋದಿಲ್ಲ. ಓ ಇಲ್ಲಿ ರಾಹು ಇದೆ, ಆ ಇಲ್ಲಿ ರಾಹು ಇದೆ, ಹಾಕಿ ಹೋಮ ಮಾಡಿಸಿ ಲಕ್ಷ ಲಕ್ಷ, ಅದು ಇಷ್ಟ ಇರ್ಲಿ. ಆ ಇದು ಡೇಟ್ ಆಫ್ ಬರ್ತ್ ನಾನು ನಿಮಗೆ ಮೆನ್ಷನ್ ಮಾಡೋದಿಲ್ಲ, ತುಂಬಾ ಸೆನ್ಸಿಟಿವ್, ಇದು ತುಂಬಾ ಸೆನ್ಸಿಟಿವ್ ಚಾರ್ಟ್ ಇರೋದ್ರಿಂದ. ಲಗ್ನ ಹದಿಮೂರು ಡಿಗ್ರಿ ಇದೆ, ಮಿಥುನ ಲಗ್ನ. ಸೊ ಈ ಜಾತಕನಿದು. ನೆಕ್ಸ್ಟ್ ಫೋರ್ತ್ ಹೌಸ್ ಅಲ್ಲಿ ಮಾರ್ಸ್ ಮತ್ತೆ ರಾಹು ಇಬ್ರು ಇದ್ದಾರೆ, ರೆಟ್ರೋಗ್ರೇಡ್ ಆಗಿದೆ ಮಾರ್ಸ್. ನೆಕ್ಸ್ಟ್ ಏಯ್ತ್ ಹೌಸ್ ತುಂಬಾನೇ ಸ್ಟ್ರಾಂಗ್ ಇದೆ ಈ ಜಾತಕದಲ್ಲಿ. ಸೂರ್ಯ ಎಂಟನೇ ಮನೆ, ಬುಧ ಎಂಟನೇ ಮನೆ, ಶುಕ್ರ ಎಂಟನೇ ಮನೆ. ಇಲ್ಲೊಂಚೂರು ಜಾಗ ಸಾಕಾಗ್ತಾ ಇಲ್ಲ, ಈ ಕಡೆ ಬರೀತಿ. ಗುರು ಎಂಟನೇ ಮನೆ, ನಾಲ್ಕು ಗ್ರಹಗಳು ಎಂಟನೇ ಮನೆಯಲ್ಲಿದೆ ಈ ಜಾತಕನಿಗೆ. ಇದು ಬಾಯ್ ಜಾತಕ, ಇಪ್ಪತ್ತೆಂಟು ವಯಸ್ಸು ಇವ್ರಿಗೆ. ಡೇಟ್ ಆಫ್ ಬರ್ತ್ ಕೊಡ್ತೀನಿ, ಟೈಮ್ ಕೊಡೋದಿಲ್ಲ. Nine two nineteen ninety seven. Anything graphology ಗೊತ್ತಾಗ್ತಲ್ಲ, ನಮ್ಮ ಸ್ಟೂಡೆಂಟ್ಸ್ಗೆ ಅರ್ಥ ಆಗುತ್ತೆ. ಗ್ರಾಫಾಲಜಿ ನೋಡಿ, ಸೊ ಅಲ್ಲೇ ಅರ್ಥ ಆಗ್ಬಿಡುತ್ತೆ. ನ್ಯೂಮರಾಲಜಿನಲ್ಲಿ ಇರೋದು ಇಲ್ಲಿ ಚಾರ್ಟಲ್ಲೂ ಹೈಲೈಟ್ ಆಗಿರುತ್ತೆ. ಫೈನ್. ನೆಕ್ಸ್ಟ್ ಚಂದ್ರ, ಪೂರ್ವ ಭಾದ್ರಪದ ಒಂದನೇ ಪಾದ, ಸೊ ಕುಂಭರಾಶಿ. ಅದಾದ ನಂತರ ಶನಿ ಕೇತು. ಇದು the famous international astrologer ಹತ್ರ ಹೋಗಿ ಬಂದಿದೆ ಚಾರ್ಟು. ಇರ್ಲಿ, ಸಂತೋಷ.
ಇದು ಏನಕ್ಕೆ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ನಿಮ್ಮ ಮನೇಲಿ ಯಾರಿಗಾದ್ರೂ ಎಂಟನೇ ಮನೇಲಿ ತುಂಬಾ ಗ್ರಹಗಳಿರುತ್ತೆ ಅಂತ ಇಟ್ಕೊಳ್ಳಿ. ಪ್ಲಾನೆಟ್ಸ್ ಏಜ್ ಆಕ್ಟಿವೇಶನ್ ಕ್ಲಾಸ್ ಎಷ್ಟು ಇಂಪಾರ್ಟೆಂಟ್ ಅಂದ್ರೆ, ನೀವು ಇಪ್ಪತ್ತು ವರ್ಷದಿಂದ ಜ್ಯೋತಿಷ್ಯ ಕಲ್ತಿರಿ, ತೊಂದರೆ ಇಲ್ಲ. ಇದೇ ಫಸ್ಟ್ ಟೈಮ್ ಯೂಟ್ಯೂಬಲ್ಲಿ ಆಗಿರ್ಬಹುದು, ನೀವೆಲ್ಲೂ ಹುಡ್- ಎಲ್ಲೂ ನಿಮ್ಗೆ ಈ ತರ ಮಾಹಿತಿ ಯಾರೂ ಕೊಟ್ಟಿರೋದಿಲ್ಲ. ನೀವು ನಾಡಿ ಜ್ಯೋತಿಷ್ಯ ಕಲ್ತಿರಿ, ಕೆ ಪಿ ಕಲ್ತಿರಿ, ವೇದಿಕ್ ಕಲ್ತಿರಿ, ಸೊ ರೇಖಿ ಕಲ್ತಿರಿ, ನ್ಯೂಮರಾಲಜಿ ಕಲ್ತಿರಿ, ನೀವೇನಾದ್ರೂ ಲರ್ನ್ ಮಾಡಿರಿ, ತೊಂದರೆ ಇಲ್ಲ. ಬಟ್ ಈ ಪ್ಲಾನೆಟ್ಸ್ ಏಜ್ ಆಕ್ಟಿವೇಶನ್ ಇದೆಯಲ್ಲ, ಇದು ಒಂದು ಕ್ಲಾಸ್ನ ನೀವು ಕಲ್ಕೊಂಡ್ರೆ ಸಾಕು, ನಿಮಗೆ ಭಯ ಅನ್ನೋದೇ ಹೊರಟೋಗುತ್ತೆ. ಸೊ ಬನ್ನಿ, ಈ ಜಾತಕನಿಗೆ ಇದೊಂದು ಚಾರ್ಟ್ಗೆ ನಾನು ಕಂಪ್ಲೀಟ್ ನಿಮ್ಗೆ ಎಕ್ಸಾಂಪಲ್ ಕೊಡ್ತೀನಿ. ಹಾಗೆ ನಿಮ್ ಚಾರ್ಟಲ್ಲೂ ಈ ತರ ಏನಾದ್ರು ಏಯ್ತ್ ಹೌಸಲ್ಲಿ ಪ್ಲಾನೆಟ್ಸ್ ಇದ್ರೆ ನೀವು ಅರ್ಥ ಮಾಡ್ಕೊಂಡು ಹೋಗಿ. ಫಾರ್ ಎಕ್ಸಾಂಪಲ್, ಸೂರ್ಯ ಎಂಟನೇ ಮನೇಲಿ ಇದೆ, ಬಟ್ ದಶ ಇಲ್ಲ, ಓಕೆನಾ, ತೊಂದರೆ ಇಲ್ಲ. ಸೂರ್ಯ ಎಂಟನೇ ಮನೇಲಿ ಯಾರ್ಯಾರಿಗಿದೆ ಜಾತಕ ಚೆಕ್ ಮಾಡ್ಕೊಳ್ಳಿ. ನಿಮ್ ನಿಮ್ ಜಾತಕ ಯಾವುದೇ ಲಗ್ನ ಆಗಿರ್ಲಿ, ತೊಂದರೆ ಇಲ್ಲ. ಯಾವ ಜಾತಕನಿಗೆ ಸೂರ್ಯ ಎಂಟನೇ ಮನೇಲಿದೆ, ಅದು ಯಾವಾಗ್ಲೂ ತೊಂದರೆ ಕೊಡುತ್ತಾ ತಂದೆಗೆ, ಅಥವಾ ನಿಮ್ಗೆ ಯಾವಾಗ್ಲೂ ಗೌರ್ಮೆಂಟ್ ಇಂದ ತೊಂದ್ರೆನಾ? ಇಲ್ಲ. ಅದೇ ನಾನು ಹೇಳ್ತಾ ಇರೋದು, ದಯವಿಟ್ಟು ಕಾನ್ಸೆಪ್ಟ್ನ ಅರ್ಥ ಮಾಡ್ಕೋಬೇಕು. ಸೂರ್ಯ ಎಂಟನೇ ಮನೇಲಿ ಯಾರ್ಯಾರಿಗಿದೆ ನಿಮ್ಗೆ? ಮೂರು, ನಿಮ್ಮ ವಯಸ್ಸು ಮೂರ್ಗೆ ಆಕ್ಟಿವೇಟ್ ಆಗಿರುತ್ತೆ. ನಿಮ್ಮ ಏಜು ಮೂರು, ಮತ್ತೆ ನಿಮ್ಮ ವಯಸ್ಸು ಒಂಬತ್ತು, ಮತ್ತೆ ನಿಮ್ಮ ವಯಸ್ಸು ಇಪ್ಪತ್ತೊಂದು. ಈ ಏಜ್ಗಳಲ್ಲಿ ಏನೇನಾಗಿತ್ತು ಅಂತ ಹಿಂದೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಅಗೈನ್ ಅಲ್ಲಿ ನಿಮ್ಗೆ ಪ್ರಾಫಿಟ್ ಆಗಿದೆಯಾ ಲಾಸ್ ಆಗಿದೆಯಾ ಅಂತ ಜನ್ಮ ಜಾತಕನ ನೋಡಿದಾಗ ತಿಳಿಯುತ್ತೆ. ನೋಡಿ, ಈ ಜಾತಕನಿಗೆ ಈಗ ವಯಸ್ಸು ಇಪ್ಪತ್ತ ಎಂಟು ಕಂಪ್ಲೀಟ್ ಆಗಿದೆ, ಇಪ್ಪತ್ತೊಂಬತ್ತು ರನ್ ಆಗ್ತಾ ಇದೆ. ಬಾಯ್ ಇವ್ರದ್ದು ವಯಸ್ಸು ಇಪ್ಪತ್ತೊಂಬತ್ತು. ಸೊ ಮೂರನೇ ವಯಸ್ಸಲ್ಲಿ ಏನಾಗುತ್ತೆ? ಸೊ ಜಾತಕ ಬಂದಾಗ ನಾವು ಕೇಳ್ತೀವಲ್ವಾ, ಈ ಏಜಲ್ಲಿ ಏನಾದ್ರು ಆಗಿತ್ತಾ ಅಂತ ಹೇಳಿ. ಸೊ ಇದೊಂದು ಕ್ಲಾಸ್ ಅಟೆಂಡ್ ಮಾಡ್ಕೊಂಡ್ರೆ ಸಾಕು, ತುಂಬಾ ಫುಡ್ ಫೀಸು. ಅಕ್ಟೋಬರ್ ಮೂವತ್ತನೇ ತಾರೀಕು ಕ್ಲಾಸ್ ಇರುತ್ತೆ. ಈ ಸಾರಿ ಮಿಸ್ ಮಾಡ್ಕೊಂಡ್ರೆ ರಿಪೀಟ್ ಕ್ಲಾಸ್ ಬರೋದಿಲ್ಲ, ಇದು ಕಂಡಕ್ಟ್ ಕೂಡ ಮಾಡೋದಿಲ್ಲ. ಯಾಕಂದ್ರೆ ಇದು ತುಂಬಾ ಸೀಕ್ರೆಟ್ ಅಲ್ವಾ. ಈ ತರ ಸೀಕ್ರೆಟ್ ವಿಚಾರಗಳನ್ನ ಪಬ್ಲಿಕ್ ಅಲ್ಲಿ ಯಾರು ಶೇರ್ ಮಾಡೋಕ್ಕೆ ಇಷ್ಟಪಡೋದಿಲ್ಲ, ಯಾವ ಗುರುಗಳು ಕೂಡ ನಿಮ್ಗೆ ಹೇಳ್ಕೊಳ್ಳಿಕ್ಕೆ ಇಷ್ಟಪಡೋದಿಲ್ಲ. ನಾನು ಇದನ್ನ ಯಾಕೆ ಕ್ಲಾಸ್ ಮಾಡ್ತಿದ್ದೀನಿ ಅಂತ ಹಿಂದಿನ ವಿಡಿಯೋದಲ್ಲಿ ರೀಸನ್ ಕೊಟ್ಟಿದ್ದೀನಿ. ಒಂದು ಲೇಡಿಯ ಮಗು ತೊಂದರೆ ಆಗಿದ್ದಿಂದ ಆ ಒಂದು ಪ್ರಭಾವ ನಾನು ಯೋಚನೆ ಮಾಡಿದಾಗ ಇದೊಂದು ಮಾಹಿತಿ ಕೊಡೋಣ, ಮಿಕ್ಕಿದವ್ರು ಅವ್ರವರ ಕರ್ಮಫಲ. ಸೊ ಈಗ ಎಂಟನೇ ಮನೆ ಸೂರ್ಯ ಇದೆ, ಮೂರ್ ಏಜಲ್ಲಿ ಏನಾಗಿತ್ತು ನೋಡಿ, ಒಂಬತ್ತು ಏಜಲ್ಲಿ ಏನಾಗಿತ್ತು ನೋಡಿ, ಇಪ್ಪತ್ತೊಂದು ಏಜಲ್ಲಿ ಏನಾಗಿತ್ತು ಅಂತ ನೀವು ಹಿಂದೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಸೊ ಈ ತರ ಒಂಬ್ ಏಳು ಪ್ಲಸ್ ಎರಡು ಛಾಯಾಗ್ರಹಗಳು, ಎರಡು ಒಂಬತ್ತು ಗ್ರಹಗಳು, ಹನ್ನೆರಡು ಮನೆ ಬರುತ್ತೆ ನಿಮ್ಗೆ. ಸೊ ಟೂ ಅವರ್ಸ್ ಕ್ಲಾಸ್ ಇರುತ್ತೆ. For example eighth house sun ಇದೆ, ಯಾವ್ಯಾವ ಏಜಲ್ಲಿ ನಾವು ಯಾವ ಫಲ ಕೊಡುತ್ತೆ, ಅಥವಾ ಈ ಸನ್ ಈ ಏಯ್ತ್ ಹೌಸ್ ಅಲ್ಲಿ ಇರುವಂತಹ ಸೂರ್ಯ ಯಾವ್ಯಾವ ಏಜ್ಗೆ ಫಲ ಕೊಡ್ತಾನೆ, ದಶ ಇರ್ಲಿ ಬಿಡ್ಲಿ ಫಲ ಕೊಡೋದು ಫಿಕ್ಸ್ ಇದು, ಓಕೆನಾ. ಹಾಗಾಗಿ ಪ್ಲಾನೆಟ್ಸ್ ಏಜ್ ಆಕ್ಟಿವೇಶನ್ ಕ್ಲಾಸ್ನ ಮಿಸ್ ಮಾಡ್ಕೋಬೇಡಿ. ಇದನ್ನ ಮಿಸ್ ಮಾಡ್ಕೊಂಡ್ರೆ ಸೊ ನಿಮ್ಮಗಳಿಗೇನೆ ಲಾಸ್. ನೆಕ್ಸ್ಟ್ ಅಗೈನ್ ಎಂಟನೇ ಮನೆಯಲ್ಲಿ ಬುಧ ಗ್ರಹರು ಇದ್ದಾರೆ. ಇವರ ಜಾತಕಕ್ಕೂ ಕೂಡ ಎಂಟನೇ ಮನೆಯಲ್ಲಿ ಬುಧ ಗ್ರಹರು ಇದ್ದಾರೆ. ಯಾರ್ಯಾರಿಗೆ ಎಂಟನೇ ಮನೆಯಲ್ಲಿ ಬುಧ ಇದೆ ಹೋಗಿ ಚೆಕ್ ಮಾಡ್ಕೊಳ್ಳಿ.
ಹದಿನಾಲ್ಕು ವಯಸ್ಸಲ್ಲಿ ಏನಾಗಿತ್ತು ಅಂತ ನೋಡಿ. ನೆಕ್ಸ್ಟ್ ಫಾರ್ಟಿ ಟೂ ಏಜ್ ಯಾರಾದರೂ ಇದ್ರೆ ಇಲ್ಲಿ ಏನಾಗಿತ್ತು ಅಂತ ನೋಡಿ. ಅವಾಗ ನಿಮ್ಗೆ ಅರ್ಥ ಆಗುತ್ತೆ. ದಶ ಬರ್ಲಿ ಬಿಡ್ಲಿ, ಏಜಸ್ ಮಾತ್ರ ಆಕ್ಟಿವೇಶನ್ ಆಗುತ್ತೆ. ನಾನಿವತ್ತು ಈ ಕ್ಲಾಸಲ್ಲಿ ಏಯ್ತ್ ಹೌಸ್ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ. ತುಂಬಾ ಜನ ಭಯ ಪಡೋದು ಎಂಟನೇ ಮನೆ ಅಲ್ವಾ, ಸೊ ಅದಕ್ಕೋಸ್ಕರ ನಿಮ್ಗೆ ಅರ್ಥ ಆಗ್ಲಿ ಅನ್ನೋದಕ್ಕೋಸ್ಕರ ಎಂಟನೇ ಮನೆ ಫಲಗಳನ್ನು ಮಾತ್ರ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ. ಫಾರ್ಟಿ ಏಯ್ಟ್ ಫಾರ್ಟಿ ಟೂ ಆದ್ಮೇಲೆ ಕಂಟಿನ್ಯೂ ಆಗಲ್ವಾ? ಆಗುತ್ತೆ. ಅದನ್ನ ಕ್ಲಾಸಲ್ಲಿ ಇನ್ಫಾರ್ಮೇಶನ್ ಕೊಡ್ತೀನಿ. ಸೊ ಹಾಗಾಗಿ ಬಟ್ ಇಲ್ಲಿ ನೀವು ಅರ್ಥ ಮಾಡ್ಕೊಳ್ಳಿ, ಹದಿನಾಲ್ಕು ವಯಸ್ಸಲ್ಲಿ ನಿಮ್ಗೆ ಏನಾಗಿತ್ತು ನೋಡಿ, ನಿಮ್ಮ ತಂದೆಗೆ ಏನಾಗಿತ್ತು ನೋಡಿ, ಆ ಡೆಸ್ಪಾಸಿಟರ್ ಎಲ್ಲಿದ್ದಾರೆ ನೋಡಿ. ಸೊ ಪ್ರತಿಯೊಂದು ನೀವು ನೋಡ್ಕೋಬೇಕು. ಇದಕ್ಕೆ ಡಿ ಒನ್ ಚಾರ್ಟ್ ಇದ್ರೆ ಸಾಕು. ಸೊ ಡಿ ಸಿಕ್ಸ್ಟಿ ಎಲ್ಲ ಅವಶ್ಯಕತೆ ಇಲ್ಲ. ಡಿ ಒನ್ ಚಾರ್ಟ್ ಒಂದಿದ್ರೆ ಸಾಕು. ಸೊ ನೀವು ಕಂಪ್ಲೀಟ್ ಮಾಹಿತಿನ ಪಡ್ಕೋಬಹುದು. ಅಂಡ್ ನೀವು ನಿಮ್ಮ ಮಕ್ಕಳದು, ನಿಮ್ಮ ಮೊಮ್ಮಕ್ಕಳದು ಜಾತಕ ಏನಾದರೂ ನೋಡ್ಕೊಂಡು ಅವ್ರಿಗೆ ಲೈಕ್ ಈ ಏಜಲ್ಲಿ ಈ ಥರ ಪ್ರಾಬ್ಲಮ್ ಇದೆ, ಜಸ್ಟ್ ಲಿಟಲ್ ಬಿಟ್ ಕೇರ್ಫುಲ್, ಅದಕ್ಕೆ ಏನು ರೆಮಿಡೀಸ್ ವೈಯಕ್ತಿಕ ಜಾತಕದ ಪ್ರಕಾರ ಬಂದಿರುತ್ತೋ ಅದನ್ನ ಮಾಡ್ಕೊಂಡು ಹೋಗಬಹುದು. ನೆಕ್ಸ್ಟ್ ಯಾರ್ಯಾರಿಗೆ ಏಯ್ತ್ ಹೌಸಲ್ಲಿ ಶುಕ್ರ ಇದೆ ನೋಡಿ. Definitely eighth house Shukra is not good. Again conditions apply. ಅದು ಓನ್ ಹೌಸ, ಎಕ್ಸಾಲ್ಟೇಷನ್ ಹೌಸ, ಡೆಬಿಲಿಟೇಷನ್ ಹೌಸ, ಯಾರ ಜೊತೆ ಇದ್ದಾರೆ ಅದು ಎಲ್ಲ ವಿಷಯ ಆಗುತ್ತೆ. ನಿಮಗೆ ಡಿ ಒನ್ ಗೊತ್ತಿದ್ರೆ ಸೊ ನೀವು ಜಾಯ್ನ್ ಆಗಿ. ಏಯ್ತ್ ಹೌಸಲ್ಲಿ ಶುಕ್ರ ಇರೋರ್ಗೆ ಸೊ ಇಪ್ಪತ್ತು ಏಜಲ್ಲಿ ಏನಾಗಿದೆ ನೋಡಿ. ಅದಾದ ನಂತರ ಇಪ್ಪತ್ತ ಒಂಬತ್ತನೇ ವಯಸ್ಸಲ್ಲಿ ಏನಾಗಿದೆ ನೋಡಿ. ಚೆಕ್ ಮಾಡ್ಕೊಳ್ಳಿ ಚಾರ್ಟ್, ನಿಮ್ಗೆ ಯಾವ್ದಾದ್ರು ಗ್ರಹಗಳಿದ್ದಾಗ ಇದು ಹಿಂಗೆ ಕಂಟಿನ್ಯೂ ಆಗುತ್ತೆ. ಸೊ ಹಂಡ್ರೆಡ್ ಏಜ್ವರೆಗೂ ಕಂಟಿನ್ಯೂ ಆಗುತ್ತೆ, ಯಾವ್ಯಾವ ಏಜಲ್ಲಿ ಸೊ ನಾವು ಹೇಗಿರ್ಬೇಕು ಅಂತ ಹೇಳಿ. ನೆಕ್ಸ್ಟ್ ಈ ಜಾತಕನಿಗೆ ಬುಧನೂ ಇದೆ, ಶುಕ್ರನೂ ಇದೆ, ಸೂರ್ಯ ಮೂರು ಆಯ್ತು. ಈಗ ಏಜ್ ಎಷ್ಟು? ಇಪ್ಪತ್ತ ಎಂಟು ಕಂಪ್ಲೀಟ್ ಆಗಿ ಇನ್ನೇನು ಇಪ್ಪತ್ತೊಂಬತ್ತಕ್ಕೆ ಲೈಕ್ ಕಂಪ್ಲೀಟ್ ಆಗಿ ಇಪ್ಪತ್ತೊಂಬತ್ತು ರನ್ನಿಂಗ್ ನಡೀತಿದೆ. ಈ ಏಜಲ್ಲಿ ಅವ್ರು ಹೇಗೆ ಇರಬೇಕು? ಶುಕ್ರ ಎಂಟನೇ ಮನೇಲಿ ಇದೆ. ಸೊ ಹಾಗಾಗಿ ಯಾರ್ಯಾರ ಜೊತೆ ಇದೆ? ಗುರು ಜೊತೆ, ಬುಧ ಜೊತೆ, ಸೂರ್ಯ ಜೊತೆ. ಸೊ ಇದು ವೈಯಕ್ತಿಕ ಜಾತಕ ನೋಡಿದಾಗ ನಿಮ್ಗೆ ಅರ್ಥ ಆಗುತ್ತೆ. ನೆಕ್ಸ್ಟ್ ಗುರುಗ್ರಹರು ಜುಪಿಟರ್. ಸೊ ಯಾರ್ಯಾರಿಗೆಲ್ಲ ಜುಪಿಟರು ಏಯ್ತ್ ಹೌಸ್ ಅಲ್ಲಿ ಇದೆ ಚೆಕ್ ಮಾಡ್ಕೊಳ್ಳಿ. ಟೆನ್ಷನ್ ಆಗುತ್ತಲ್ಲ, ನನ್ ಗುರು ಎಂಟನೇ ಮನೆ ಇದೆ ಅಂತ ಹೇಳಿ. ಸೊ ಮೂವತ್ತೊಂದು ವಯಸ್ಸು ಯಾರಾದ್ರೂ ದಾಟಿದ್ರೆ ಈ ವಿಡಿಯೋ ನೋಡೋರು ನೋಡ್ಕೊಳ್ಳಿ. ಮೂವತ್ತೊಂದನೇ ವಯಸ್ಸಲ್ಲಿ ಏನಾಗಿತ್ತು ನೋಡಿ, ಅಥವಾ ಎಂಟನೇ ಮನೆ ಗುರು ಇದೆ, ನೆಕ್ಸ್ಟ್ ಕಮಿಂಗ್ ತರ್ಟಿ ಒನ್ ಏಜಲ್ಲಿ ಏನಾಗಬಹುದು ಅಂತ ಹೇಳಿ ನೀವು ನೋಡ್ಕೋಬೇಕು. ಏಯ್ತ್ ಹೌಸ್ ಅಲ್ಲಿರೋ ಪ್ಲಾನೆಟ್ಸು ಯಾವ್ಯಾವ ಏಜ್ ಅಲ್ಲಿ ಆಕ್ಟಿವೇಶನ್ ಆಗುತ್ತೆ ಅಂತ ಹೇಳಿ. Planets age activation. So seven plus two planets. So ಪ್ರತಿಯೊಂದು ಮನೇಲೂ ಒಂದೊಂದು ಏಜ್ಗೆ ಆಕ್ಟಿವೇಶನ್ ಆಗುತ್ತೆ. ಒಂದು ವರ್ಷ ಇವೆಲ್ಲವೂ ರಿಸಲ್ಟ್ ಕೊಡುತ್ತೆ, ಒಂದೇ ಗ್ರಹ ಕೊಡೋದಿಲ್ಲ. ಓಕೆ, ಒಂದ್ ದಶ ನಡೆಯುವಾಗ ಒಂದೇ ಗ್ರಹ ಕೊಡೋದಿಲ್ಲ. ಈಗ ಲಾಸ್ಟ್ ಚಾರ್ಟ್ ಅಲ್ಲಿ ಸೊ ಗುರು ಮಹಾದಶ ನಡೀತಿತ್ತಲ್ವಾ, ಗುರು ಒಬ್ರೇ ಕೊಡೋದಿಲ್ಲ, ಗುರು ಜೊತೆ ಕೂತಿರೋರು, ಗುರುನ ನೋಡೋರು, ಗುರು ಕೂತಿರೋ ನಕ್ಷತ್ರ, ನವಾಂಶ, ದಶಾಂಶ ಎಲ್ಲರೂ ಕೊಡ್ತಾರೆ. ಸೊ ಅದಕ್ಕೋಸ್ಕರ ಹೇಳಿದ್ದು. ಸೊ ಏಯ್ತ್ ಹೌಸ್ ಜುಪಿಟರ್ ಆಯ್ತಲ್ವಾ. ನೆಕ್ಸ್ಟ್ ಯಾರ್ಯಾರಿಗೆ ಎಂಟನೇ ಮನೆ ಶನಿ ಇದೆ?
ಯಾರ್ಯಾರಿಗೆ ಎಂಟನೇ ಮನೆ ಶನಿ ಇದೆ, ಆರು ವಯಸ್ಸಲ್ಲಿ ಏನಾಗಿತ್ತು ನೋಡಿ, ಹತ್ತು ವಯಸ್ಸಲ್ಲಿ ಏನಾಗಿತ್ತು ನೋಡಿ, ಇಪ್ಪತ್ತು ವಯಸ್ಸಲ್ಲಿ ಏನಾಗಿತ್ತು ನೋಡಿ, ಹೋಗಿ ಚೆಕ್ ಮಾಡಿ. ಸೊ ಏನೇನು ತೊಂದರೆಗಳಾಗಿತ್ತಾ? ಏಯ್ತ್ ಹೌಸ್ ಆಲ್ವೇಸ್ ಗುಡ್ ಬರೋದಿಲ್ಲ, ಆಲ್ವೇಸ್ ಬ್ಯಾಡ್ ಬರೋದಿಲ್ಲ. ನೀವು ಯಾವ ಡಿಪಾರ್ಟ್ಮೆಂಟಲ್ಲಿ ಇದ್ದೀರಾ ಅದ್ರ ಮೇಲೆ ಬರುತ್ತೆ. The most beautiful Rahu, eighth house ಯಾರ್ಯಾರಿಗೆ ರಾಹು ಇದೆ? ಸೊ ಹನ್ನೊಂದನೇ ವಯಸ್ಸಲ್ಲಿ ಏನಾಗಿತ್ತು ನೋಡಿ, ಮೂವತ್ತು ವಯಸ್ಸಲ್ಲಿ ಏನಾಗಿತ್ತು ನೋಡಿ, ಇದ್ರ ಮಧ್ಯ ಇಪ್ಪತ್ತ ಎಂಟನೇ ವಯಸ್ಸಲ್ಲಿ ಏನಾಗಿತ್ತು ಅಂತ ನೋಡಿ. ಯಾರ್ಯಾರಿಗೆ ಏಯ್ತ್ ಹೌಸಲ್ಲಿ ರಾಹು ಇದೆ ಅಂತ. ಇದು ಇನ್ನೂ ಕಂಟಿನ್ಯೂ ಆಗುತ್ತೆ ಹಂಡ್ರೆಡ್ ಏಜ್ವರೆಗೂ. ಅದು ನಾನು ಕ್ಲಾಸಲ್ಲಿ ಮಾಹಿತಿ ಕೊಡೋದ್ರಿಂದ ಇಲ್ಲಿಗೆ ಇಷ್ಟೇ ಸ್ಟಾಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಏಯ್ತ್ ಹೌಸ್ ಕೇತು, ಯಾರಿಗಾದ್ರೂ ಏಯ್ತ್ ಹೌಸ್ ಕೇತು ಇತ್ತ ಚೆಕ್ ಮಾಡ್ಕೊಳ್ಳಿ. ಒಂಬತ್ತನೇ ವಯಸ್ಸಲ್ಲಿ ಏನಾಗಿದೆ ನೋಡಿ, eighth house Ketu. Next twenty fifth age ಏನಾಗಿದೆ ನೋಡಿ. ಫಾರ್ಟಿ ಟೂ ಯಾರಾದರೂ ಏಜ್ ಇದ್ದೀರಾ ಇಲ್ಲಿ? I mean ಇಲ್ಲಿ ವಿಡಿಯೋ ನೋಡೋರು ನೀವು ಹೋಗಿ ಚೆಕ್ ಮಾಡ್ಕೊಳ್ಳಿ. ಇನ್ಯಾರನ್ನ ಬಿಟ್ಟಿದ್ದೀವಿ? ಮೂನ್, ಏಯ್ತ್ ಹೌಸ್ ಮೂನ್ ಯಾರ್ಯಾರಿಗಿದೆ ನೋಡಿ. ಸೊ ಟ್ವೆಲ್ ಏಜಲ್ಲಿ ಏನಾಗಿತ್ತು ನೋಡಿ ನಿಮಗೆ ಅಥವಾ ನಿಮ್ಮ ಮದರ್ಗೆ. ಏಯ್ಟೀನಲ್ಲಿ ಏನಾಗಿತ್ತು, ತರ್ಟೀನಲ್ಲಿ ಏನಾಗಿತ್ತು ನೋಡಿ. ಎಂಟನೇ ಮನೆ ನ್ಯಾಚುರಲ್ ಏಯ್ತ್ ಹೌಸ್ ಅಲ್ಲ, ನಿಮ್ಮ ಜನ್ಮ ಜಾತಕದ ಏಯ್ತ್ ಹೌಸ್. I think ಎಲ್ಲರನ್ನೂ ಕವರ್ ಮಾಡಿದ್ದೀವಿ. ಎಂಟನೇ ಮನೆ ಕುಜ, ಎಂಟನೇ ಮನೆ ಕುಜ ಯಾರಿಗಿದೆ ಚೆಕ್ ಮಾಡ್ಕೊಳ್ಳಿ. ಮೂವತ್ತೊಂದು ವಯಸ್ಸಲ್ಲಿ ಏನಾಗಿತ್ತು ನೋಡಿ, ಮಾರ್ಸ್. ಸೊ ಈ ತರ ಏಜ್ಗಳು ನಿಮಗೆ ಗೊತ್ತಾದಾಗ ನೀವು ನಿಮ್ಮ ಮಕ್ಕಳಿಗೆ, ನಿಮಗೆ ನೀವು ನೋಡಿ ಅಲರ್ಟ್ ಆಗಿರ್ತೀರ, ಓಕೆ ಇವ್ರಿಗೆ ಈ ವರ್ಷ ಬ್ಯಾಡ್ ಇದೆ, ಸೊ ಇಲ್ಲಿ ನೋಡ್ಕೋಬೇಕು ಅಂತ. ನ್ಯೂಮರಾಲಜಿನಲ್ಲಿ ಪರ್ಸನಲ್ ಇಯರ್ ಹೇಗೆ ಬರುತ್ತೋ ಅದೇ ತರ ಇಲ್ಲೂ ಕೂಡ ನಿಮಗೆ ಏಜಸ್ ಆಕ್ಟಿವೇಶನ್ ಇರುತ್ತೆ. ಸೊ ಅದಕ್ಕೆ ಹೇಳಿದ್ದು, ನೀವು ಎಷ್ಟು ವರ್ಷ ಆದ್ರೂ ಜ್ಯೋತಿಷ ಕಲ್ತಿರಿ ತೊಂದರೆ ಇಲ್ಲ, ನಿಮ್ಮ ಗುರುಗಳು ಎಷ್ಟೇ ದೊಡ್ಡವರು ಇರ್ಲಿ ತೊಂದರೆ ಇಲ್ಲ, ಇದೊಂದು ಕ್ಲಾಸ್ನ ಅಟೆಂಡ್ ಮಾಡಿ ಆ ಜ್ಞಾನಕ್ಕೆ ಇನ್ ಸ್ವಲ್ಪ ಆಡ್ ಮಾಡ್ಕೊಳ್ಳಿ. ಇದೊಂದು ಕ್ಲಾಸ್ ಮಿಸ್ ಆದ್ರೆ ಮತ್ತೆ ರಿಪೀಟ್ ಇಲ್ಲ. October thirtieth ಅವತ್ತೇ first class, last class. So ಇದೆಲ್ಲ ಮಾಹಿತಿನ ಕ್ಲೈಂಟ್ಸ್ ಹತ್ರ ನಾವು ಶೇರ್ ಮಾಡ್ತೀವಿ ಹೊರತು ಪಬ್ಲಿಕಲ್ಲಿ ಶೇರ್ ಮಾಡೋದಿಲ್ಲ ಅಂಡ್ ಸ್ಟೂಡೆಂಟ್ಸ್ಗೆ ಕೊಡೋದೇ ಇಲ್ಲ. ಎಲ್ಲ ಸ್ಟೂಡೆಂಟ್ಸು ಗುಡ್ ಇರೋದಿಲ್ಲ. ಸೊ ಅದಕ್ಕೋಸ್ಕರ ಹಾಗಾಗಿ ನೀವು ಎಷ್ಟೇ ವರ್ಷ ಜ್ಯೋತಿಷ್ಯ ಕಲ್ತಿರಿ ತೊಂದರೆ ಇಲ್ಲ. ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಮೆಸೇಜ್ ಮಾಡಿ, ಫೀಸ್ ಓಕೆ ಆದ್ರೆ ಮಾತ್ರ ಗ್ರೂಪ್ಗೆ ಆ್ಯಡ್ ಮಾಡಿ. ದಯವಿಟ್ಟು ಕಾಲ್ಸ್ ಮಾಡಿ ಡಿಸ್ಟರ್ಬ್ ಮಾಡಬೇಡಿ. ಮೆಸೇಜ್ ಮಾಡಿ, fees okay, yes I am comfortable ಅನ್ಸಿದ್ರೆ ಜಾಯ್ನ್ ಆಗಿ, ಇಲ್ಲ ಅಂದ್ರೆ ಜಾಯ್ನ್ ಆಗಬೇಡಿ. ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರು ಮೊದಲನೇ ಬಾರಿಗೆ ನೋಡ್ತಿದ್ದೀರಾ ಅಂತ. ನನ್ನ ಚಾನೆಲ್ನ ನೋಡೋರು ಯಾರು ಚೀಟ್ ಆಗ ಹಾಗಿಲ್ಲ, ಆಗುವ ಹಾಗೆ ಜ್ಞಾನನ ಕಡಿಮೆ ಮಾಡ್ಕೋಬೇಡಿ, ಜಾಸ್ತಿ ಮಾಡ್ಕೊಳ್ಳಿ. ಸೊ ಚೀಟ ಒಂದು ಸ್ಟೋನ ಹಾಕ್ತಾ ಇದ್ದೀರಾ, ನೂರು ಸಾರಿ ಯೋಚನೆ ಮಾಡಬೇಕು, ಅಥವಾ ನೀವು ಒಂದ್ ಎರಡು ಸಾರಿ ಕ್ರಾಸ್ ಚೆಕಿಂಗ್ ಮಾಡ್ಕೊಳ್ಳಿ. ಕ್ಲಿಯರಾ? ಸೊ ಪ್ಲಾನೆಟ್ಸ್ ಆಕ್ಟಿವೇಶನ್ ಕ್ಲಾಸ್ ಇರುತ್ತೆ, ಇಂಟ್ರೆಸ್ಟ್ ಇರೋರು ಖಂಡಿತ ಜಾಯ್ನ್ ಆಗಬಹುದು. ಹಾಗೆ ನೀವೇನಾದ್ರೂ ಸ್ಟೋನ್ಸ್ ಹಾಕಿದ್ದೀರಾ ಅಂತ ಹೇಳಿದ್ರೆ ಎನರ್ಜಿನ ಸೊ ಕ್ಲೆನ್ಸ್ ಮಾಡ್ಕೋತಾ ಇರಿ. ಅದು ವಿಡಿಯೋ ನಂದು ಎ ಆರ್ ಚಾನಲ್ ಅಸ್ಟ್ರಾಲಜಿನಲ್ಲಿ ಇದೆ, ಅದು ಹೋಗಿ ಚೆಕ್ ಮಾಡ್ಕೊಳ್ಳಿ. So totally So two hours class ಇರುತ್ತೆ, ಸಮ್ಟೈಮ್ಸ್ ಎಕ್ಸ್ಟೆಂಡ್ ಕೂಡ ಆಗುತ್ತೆ. ಹಾಗೆ ಕ್ಲಾಸಲ್ಲಿ ಯಾರದಾದ್ರೂ ಹದಿನೈದು ವರ್ಷದಿಂದ ಇಪ್ಪತ್ತೈದು ವರ್ಷ ಒಳಗಡೆ ಮಕ್ಕಳ್ದ ಒಬ್ಬರದು ನಾನು ಅಥವಾ ಇಬ್ಬರದು, ಸೊ ಟೋಟಲಿ ಎಕ್ಸಾಂಪಲ್ಗೆ ತಗೊಂತೀನಿ. ಕೆಲವ್ರಿಗೆ ತುಂಬಾ ಭಯ ಇರುತ್ತೆ, ಎಲ್ಲಾ ಪ್ಲಾನೆಟ್ಸ್ ಏಯ್ತ್ ಹೌಸ್ ಅಲ್ಲಿ ಇದೆ ನೋಡಿ. ಈ ಜಾತಕ ಒಂಬತ್ತು ಎರಡು ಸಾವಿರದ ಒಂಬೈನೂರ ತೊಂಬತ್ತೇಳು, ಇವ್ರಿಗೆ ಅವ್ರ ಪೇರೆಂಟ್ಸ್ಗೆ ಡೆಫಿನೆಟ್ಲಿ ಭಯ ಇರುತ್ತೆ. ಸೊ ಅವಾಗ ಈ ಏಜ್ಗಳಲ್ಲಿ ಏನ್ ರೆಮಿಡೀಸ್ ಮಾಡ್ಕೋಬೇಕು ಅದನ್ನ ನಾವು ಮಾಡ್ಬೇಕಾಗುತ್ತೆ. ನವಾಂಶ ದಶಾಂಶ ಕೂಡ ನೋಡಿ, ಅದು ವೈಯಕ್ತಿಕ ಜಾತಕ. ಸೊ ನಿಮಗೆ ಗೊತ್ತಿದ್ದಾಗ ನೀವು ಅಲರ್ಟ್ ಆಗಿರ್ತೀರಲ್ವಾ, ನಿಮ್ಮ ಮಕ್ಕಳ ವಿಚಾರದಲ್ಲಿ ಅಲರ್ಟ್ ಆಗಿರ್ತೀರಲ್ವಾ, ನಿಮ್ಮ ಹಸ್ಬೆಂಡ್ ಅಥವಾ ಬಿಸ್ನೆಸ್ ಏನಾದ್ರು ಮಾಡ್ಬೇಕು, ಏಯ್ತ್ ಹೌಸ್ ರಾಹು ಇದೆ, ಯಾವ ಏಜಲ್ಲಿ ಅಲರ್ಟ್ ಆಗಿರ್ಬೇಕು, ಮೂವತ್ತು ವಯಸ್ಸಿದೆ, ಹಠ ಮಾಡ್ತಿದ್ದಾರೆ ಮಗ ಅಥವಾ ಮಗಳು, ಬಿಸ್ನೆಸ್ ಸ್ಟಾರ್ಟ್ಅಪ್ ಮಾಡ್ಬೇಕು ಫ್ರೆಂಡ್ಸ್ ಜೊತೆ ಅಂತ. ಸೊ ನೀವು ನೋಡ್ಕೋಬೇಕಾಗುತ್ತೆ. ಹಾಗಾಗಿ ಸೊ ಕ್ಲಿಯರ್, ನನ್ನ ಕಡೆಯಿಂದ ಮಾಹಿತಿ ಕ್ಲಿಯರ್ ಮಾಡಿದ್ದೀನಿ. Only one class, two hours class, October thirtieth. If you are interested, then only you can join. So thank you so much ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ. ನಮಸ್ಕಾರಗಳು, ಧನ್ಯವಾದಗಳು.